ಇನ್ನು ರಕ್ಷಿತಾಗೆ ಹೊಡೆದಿದ್ದಾರೆ ಅಂತಲೇ ಹೇಳ್ಬೋದು ಲಲಿತಾಂಬ ಅವರು. ಹೌದು, ಕೈಯಲ್ಲಿದ್ದಂಥ ಪ್ಯಾನಲ್ಲಿದ್ದಂಥ ಬಿಸಿ ಇದನ್ನು ತೆಗೆದು ಮುಖದ ಮೇಲೆ ಎಸೆಯುವಂಥ ಪ್ರಯತ್ನವನ್ನು ಕೂಡ ಪಟ್ಟಿದ್ದಾರೆ. ಇದು ನಿಜಕ್ಕೂ ಕೂಡ ಅಕ್ಷಮ್ಯವಾದಂಥ ರೀತಿಯ ಅಪರಾಧ ಅಂತ ಹೇಳ್ಬೋದು. ಯಾಕೆಂದರೆ ಒಂದು ಸುಡೋ ಇದನ್ನೇ ತೆಗೆದುಕೊಂಡು ಆ ರಕ್ಷಿತಾ ಅನ್ನೋ ಸಣ್ಣ ಹುಡುಗಿ ಮೇಲೆ ಈ ರೀತಿ ಎಸೆಯೋದು ಭಾಳ ಇದು ಅನ್ಸುತ್ತೆ. ಮಂಜು ಭಾಷಿನಿಯವ್ರನ್ನ ನೀವು ಲಲಿತಾಂಬ ಪಾತ್ರದಲ್ಲಿ ನೋಡಿದ್ದಾಗ ಎಷ್ಟು ಅದ್ಭುತವಾದಂಥ ಪಾತ್ರ ಮಾಡ್ತಿದ್ದಾರೆ, ಎಂಥ ಒಳ್ಳೆ ಇದಿದ್ದಾರೆ, ಇಂಥ ಧಾರಾವಾಹಿನ ಈಗ ನಾವು ಮಿಸ್ ಮಾಡ್ಕೊಂಡ್ರೆ ಎಷ್ಟೋ ಜನ ಕಣ್ಣೀರು ಹಾಕಿರೋದು ಅಂತಲೂ ಇದೆ. ಆದರೆ ಇವರ ನಿಜವಾದ ಮುಖ ನಾವು ಸೀರಿಯಲಲ್ಲಿ ನೋಡಿದ ರೀತಿ ಇರೋದಿಲ್ಲ ಅನ್ನೋದಕ್ಕೆ ಇದೊಂದು ಮೋಸ್ಟ್ ಆಫ್ ಉದಾಹರಣೆ ಅಂತ ಹೇಳ್ಬೋದು. ಹೌದು, ನನಗೆ ಊಟ ಸಿಕ್ಕಿಲ್ಲ, ನನಗೆ ಅನ್ಯಾಯ ಆಗಿದೆ ಅಂತ ಆ ಹುಡುಗಿ ಖಂಡಿಸಲು ಹೋದರೆ ಆ ಹುಡುಗಿ ಮೇಲೆ ಸುಡ್ತಾ ಇರೋವಂಥ ಪ್ಯಾನ್ ಇರೋವಂಥ ಮೆಣಸಿನ್ಕಾಯಿ ಅದು ಇದು ಎಲ್ಲ ಸುಡ್ತಿರ್ತಾರೆ. ಅದನ್ನೇ ತೆಗೆದು ಮುಖದ ಮೇಲೆ ಎಸೆಯುವಂಥ ಪ್ರಯತ್ನವನ್ನು ಮಂಜು ಭಾಷಿನಿಯವರು ಮಾಡಿದ್ದಾರೆ. ಇದನ್ನು ನೋಡಿದಾಗಲೇ ಗೊತ್ತಾಗೋದು ಬಣ್ಣದ ಲೋಕವೇ ಬೇರೆ, ನಾವು ಕಾಣದಂಥ ಲೋಕವೇ ಬೇರೆ ಎಂಬುದು. ರಕ್ಷಿತಾ ಎದುರುಕೊಂಡು ಕಣ್ಣೀರು ಹಾಕ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಆಕೆ ಎದುರುವಂಥ ದೃಶ್ಯನೂ ಕೂಡ ಈಗ ವಿಡಿಯೋ ವೈರಲ್ ಆಗ್ತಾ ಇದೆ. ನೀವೇನಂತೀರಿ ಇದ್ರ ಬಗ್ಗೆ ಕಮೆಂಟ್ ಮಾಡಿ.